ಓಂ ಶ್ರೀ ಗಣೇಶಾಯ ನಮಃ. ಸರ್ವರಿಗೂ ಸುಸ್ವಾಗತ. ಈ ದಿನ ನಾವು ಗುರು ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ ಒಂದು ರಾಶಿಯಲ್ಲಿ ಅಥವಾ ಒಂದೇ ಮನೆಯಲ್ಲಿ ಎರಡು ಅಥವಾ ಎರಡಕ್ಕಿಂತ ಹೆಚ್ಚಿನ ಗ್ರಹಗಳು ಒಟ್ಟಿಗೆ ಕುಳಿತಿರುವಾಗ ಆ ಗ್ರಹಗಳು ಪರಸ್ಪರ ಯುತಿಯ ಸಂಬಂಧದಲ್ಲಿ ಇದೆ ಅಂತ ನಾವು ಹೇಳ್ತೇವೆ. ಹಾಗಾದ್ರೆ ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ಶುಕ್ರ ಗ್ರಹಗಳ ಯುತಿ ಇದ್ದಾಗ ಏನು ಫಲ ಅನ್ನೋದನ್ನ ನಾವು ನೋಡೋಣ. ಗುರು ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಬೇಕು ಅಂದ್ರೆ ಆ ಗ್ರಹಗಳ ಕಾರಕತ್ವಗಳು ನಮಗೆ ಚೆನ್ನಾಗಿ ತಿಳಿದಿರಬೇಕು. ಆ ಗುರು ಹಾಗೂ ಶುಕ್ರ ಗ್ರಹಗಳ ಕಾರಕತ್ವಗಳು ಏನೇನು ಅನ್ನೋದನ್ನ ನಾವು ನೋಡೋಣ. ಜ್ಞಾನ, ಉಪದೇಶಕ, ಸಲಹೆಗಾರ, ಪುರೋಹಿತ, ಶುಭತ್ವ, ಸಾತ್ವಿಕತೆ, ಭಾಗ್ಯ, ಮೂಗು, ಹಳದಿ ಬಣ್ಣ, ಈಶಾನ್ಯ ದಿಕ್ಕು, ನೀಲಮಣಿ, ಚಿನ್ನ, ಕಡಲೆಬೇಳೆ, ಅರಿಶಿಣ, ಪುರುಷ ಜೀವಕಾರಕ, ದಾರ್ಶನಿಕ, ಸತ್ಯ, ದಿನಸಿ ವ್ಯಾಪಾರಿ, ಸಾಮಾಜಿಕ ಗೌರವ, ಜ್ಯೋತಿಷ, ಶಿಕ್ಷಕ, ದಯೆ, ಪವಿತ್ರವಾದ ಅಂಜೂರದ ಮರ, ಬಾಳೆ ಮರ, ಚಂದನ, ಎತ್ತರದ ನಿಲುವು, ದೇವರ ಮನೆ, ದೇಹದಲ್ಲಿನ ಕೊಬ್ಬು ಅಂದರೆ ಲಿಪಿಡ್ ಇತ್ಯಾದಿಯಾಗಿ ಗುರುವಿನ ಕಾರಕತ್ವಗಳಾಗತ್ತೆ. ಈಗ ಶುಕ್ರನ ಕಾರಕತ್ವಗಳು ಏನು ಅನ್ನೋದನ್ನು ನಾವು ನೋಡೋಣ. ಪತ್ನಿ, ವಿವಾಹಿತ ಹೆಂಗಸು, ಮಹಾಲಕ್ಷ್ಮಿ, ಸವಾರಿ, ಆಕರ್ಷಣೆ, ವಿವಾಹಕಾರಕ, ಐಷಾರಾಮಿ ಸರಕು, ರಜಸ್ಸು, ವೀರ್ಯ, ಬಿಳಿಯ ಬಣ್ಣ, ಹಸು, ಕೆನ್ನೆ, ಬೆಳ್ಳಿ, ಕರ್ಪೂರ, ಸಕ್ಕರೆ, ಫರ್ನಿಚರ್ಸ್, ಹೋಟೆಲ್, ವಜ್ರ, ಫ್ಯಾಷನ್ ಡಿಸೈನರ್, ಕಲಾವಿದ ಅಂದರೆ ಆರ್ಟಿಸ್ಟ್, ಸುಗಂಧ, ಸಂಗೀತ, ಸಿನೆಮಾ, ಕಲೆ, ಮಹಿಳೆಯ ಜೀವಕಾರಕ, ಕಂಪ್ಯೂಟರ್ ಆನಿಮೇಷನ್ ಇತ್ಯಾದಿಯಾಗಿ ಶುಕ್ರನ ಕಾರಕತ್ವಗಳಾಗತ್ತೆ. ಗುರು ಹಾಗೂ ಶುಕ್ರನ ಯುತಿಯ ಫಲಗಳನ್ನು ನಾವು ತಿಳಿಯುವಾಗ ಅಥವಾ ಜನ್ಮಕುಂಡಲಿಯಲ್ಲಿ ಯಾವುದೇ ಗ್ರಹಗಳ ಯುತಿಯ ಫಲಗಳನ್ನು ನಾವು ತಿಳಿಯುವಾಗ ಆ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಮಧ್ಯೆ ಅನ್ಯ ಗ್ರಹಗಳು ಇದೆಯಾ ಅನ್ನೋದನ್ನ ಖಾತರಿಪಡಿಸಿಕೊಳ್ಬೇಕು. ಹಾಗೂ ಯುತಿಯಲ್ಲಿರುವ ಗ್ರಹಗಳ ಮೇಲೆ ಅನ್ಯ ಗ್ರಹಗಳ ದೃಷ್ಟಿ ಅಥವಾ ಸಂಪರ್ಕ ಇದೆಯಾ ಅನ್ನೋದನ್ನ ತಿಳ್ಕೋಬೇಕು. ಹಾಗೂ ಯುತಿಯಲ್ಲಿ ಕುಳಿತಿರುವ ಗ್ರಹಗಳ ಸ್ಥಾನ ಹಾಗೂ ಅವಸ್ಥೆಗಳನ್ನು ಪ್ರತ್ಯೇಕವಾಗಿ ಗಮನಿಸಬೇಕು. ತದನಂತರ ನಾವು ಯುತಿಯ ಫಲಗಳನ್ನು ತಿಳಿಯೋದಕ್ಕೆ ಮುಂದಾಗಬೇಕು.
ಯಾವುದೇ ಒಬ್ಬ ವ್ಯಕ್ತಿಯ ಜನ್ಮಕುಂಡಲಿಯಲ್ಲಿ, ಅದರಲ್ಲಿಯೂ ಪುರುಷನ ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ಶುಕ್ರನ ಯುತಿ ಇದ್ದರೆ ಜಾತಕನ ಪತ್ನಿಯು ಧಾರ್ಮಿಕ ವಿಚಾರವಂತೆ, ದಯಾಳು, ಉತ್ತಮ ನಡತೆಯುಳ್ಳವಳು, ಉತ್ತಮ ವಿಚಾರವಂತಳು ಮತ್ತು ಪರಿವಾರವನ್ನ ಒಗ್ಗಟ್ಟಿನಲ್ಲಿ ಇಡುವವಳು ಮತ್ತು ಕುಟುಂಬವನ್ನ ಮುನ್ನಡೆಸುವವಳಾಗಿರ್ತಾಳೆ. ಅಲ್ಲದೆ ಕುಟುಂಬದಲ್ಲಿ ಸಾಮಾನ್ಯ ಭಾವನೆಗಳನ್ನು ಕಾಪಾಡಿಕೊಳ್ಳುವವಳಾಗಿರ್ತಾಳೆ. ಕಾರಣವೇನೆಂದರೆ ಶುಕ್ರನು ಪತ್ನಿಯ ಕಾರಕನಾಗಿದ್ದಾನೆ ಮತ್ತು ಗುರುವು ಜ್ಞಾನದ ಕಾರಕನಾಗಿದ್ದಾನೆ, ದಯೆಯ ಕಾರಕನಾಗಿದ್ದಾನೆ. ಗುರುವು ಸಾಮಾಜಿಕ ಗೌರವವನ್ನು ತಂದುಕೊಡ್ತಾನೆ ಮತ್ತು ಉತ್ತಮ ವಿಚಾರಗಳು ಗುರುವಿನಿಂದ ಪ್ರಾಪ್ತವಾಗುತ್ತೆ. ಆದುದರಿಂದ ಒಳ್ಳೆಯ ಉತ್ತಮ ವಿಚಾರಗಳು ಪತ್ನಿಯಲ್ಲಿ ಕಂಡುಬರುತ್ತೆ. ಪುರುಷನ ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ಶುಕ್ರನ ಯುತಿ ಇದ್ದರೆ ಆ ಜಾತಕನು ಭಾಗ್ಯದಿಂದ ಧನವಂತನಾಗ್ತಾನೆ. ವ್ಯಕ್ತಿಗೆ ಸಹಜವಾಗಿಯೇ ಧನವು ಪ್ರಾಪ್ತವಾಗುತ್ತೆ. ಕಾರಣ ಏನು ಅಂದರೆ ಗುರುವು ಜೀವಕಾರಕನಾಗಿದ್ದಾನೆ, ಅಲ್ಲದೆ ಭಾಗ್ಯದ ಕಾರಕನಾಗಿದ್ದಾನೆ ಮತ್ತು ಶುಕ್ರನು ಧನದ ಕಾರಕನಾಗಿದ್ದಾನೆ. ಆದುದರಿಂದ ವ್ಯಕ್ತಿಗೆ ಸಹಜವಾಗಿಯೇ ಧನದ ಪ್ರಾಪ್ತವಾಗುತ್ತೆ. ಪುರುಷನ ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ಶುಕ್ರನ ಯುತಿ ಇದ್ದರೆ ಜಾತಕನು ಆಕರ್ಷಣೀಯವಾಗಿ ಇರ್ತಾನೆ, ಆಕರ್ಷಣೀಯವಾಗಿರ್ತಾನೆ. ವ್ಯಕ್ತಿಯು ಹಾಡು, ಸಂಗೀತ, ಕಲಾಪ್ರೇಮಿಯಾಗಿರ್ತಾನೆ. ಕಾರಣ ಗುರುವು ಪುರುಷ ಜೀವಕಾರಕನಾಗಿದ್ದಾನೆ ಮತ್ತು ಶುಕ್ರನು ಆಕರ್ಷಣೆಯನ್ನ ನೀಡ್ತಾನೆ ಮತ್ತು ವ್ಯಕ್ತಿಯನ್ನ ಶುಕ್ರನು ಹಾಡು, ಸಂಗೀತ ಮತ್ತು ಕಲೆಗೆ ಜೋಡಿಸ್ತಾನೆ. ಪುರುಷನ ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ಶುಕ್ರನ ಯುತಿ ಇದ್ದರೆ ಆ ಜಾತಕದ ಆ ಜಾತಕನ ಅಕ್ಕ ಅಥವಾ ಜಾತಕನ ತಂದೆಯು ಜಾತಕನ ತಂದೆಯ ದೊಡ್ಡ ಮಗಳು, ಅಂದರೆ ಮನೆಯ ಯಾವುದೇ ಮಗಳು ಶಿಕ್ಷಿತ, ಬುದ್ಧಿವಂತೆ ಅಥವಾ ಸನ್ಮಾನಿತ, ಗೌರವಾನ್ವಿತ ಸ್ಥಾನದಲ್ಲಿ ಇರ್ತಾರೆ. ಕಾರಣ ಗುರುವು ಸಾಮಾಜಿಕ ಗೌರವವನ್ನು ನೀಡ್ತಾನೆ. ಕಾರಣ ಗುರುವು ಸಾಮಾಜಿಕ ಗೌರವವನ್ನು ನೀಡ್ತಾನೆ, ಜ್ಞಾನವನ್ನು ನೀಡ್ತಾನೆ. ಅಲ್ಲಿ ಶುಕ್ರನು ವಿಶೇಷವಾಗಿ ನಾಡಿ ಜ್ಯೋತಿಷ್ಯದಲ್ಲಿ ಅಕ್ಕ ಅಥವಾ ದೊಡ್ಡ ಮಗಳ ಕಾರಕನಾಗಿದ್ದಾನೆ. ಇದು ಜನ್ಮಕುಂಡಲಿಯಲ್ಲಿ ಸುಲಭವಾಗಿ ಕಂಡುಬರುತ್ತೆ.
ಮಹಿಳೆಯ ಕುಂಡಲಿಯಲ್ಲಿ ಮಹಿಳೆಯ ಕುಂಡಲಿಯಲ್ಲಿ ಗುರು ಹಾಗೂ ಶುಕ್ರನ ಯುತಿ ಇದ್ದರೆ ಆ ಮಹಿಳೆಯು ಉತ್ತಮ ವಿಚಾರವಂತಳು, ಸಾಮಾಜಿಕವಾಗಿ ಸಮಾಜದಲ್ಲಿ ಸಂಪರ್ಕವನ್ನು ಹೊಂದಿರ್ತಾರೆ, ಉದಾರರಾಗಿಯೂ ಇರ್ತಾರೆ ಮತ್ತು ಯಾವುದೇ ಉತ್ತಮ ಸ್ಥಾನದಲ್ಲಿ ಇರ್ತಾರೆ, ಗೌರವಾನ್ವಿತ ಸ್ಥಾನದಲ್ಲಿ ಇರ್ತಾರೆ. ಇದಕ್ಕೆ ಕಾರಣ ಏನು ಅಂದ್ರೆ ಶುಕ್ರನು ಮಹಿಳೆಯ ಜೀವಕಾರಕನಾಗಿದ್ದಾನೆ ಮತ್ತು ಇಲ್ಲಿ ಗುರುವು ಜ್ಞಾನದ, ಸಾಮಾಜಿಕ ಗೌರವದ, ಉತ್ತಮ ವಿಚಾರದ ಕಾರಕನಾಗಿದ್ದಾನೆ. ಈ ಮಹಿಳೆಯು ಧಾರ್ಮಿಕ, ನೈತಿಕ ಹಾಗೂ ದಯಾಳು ಸಹ ಆಗಿರ್ತಾಳೆ. ಜನ್ಮಕುಂಡಲಿಯಲ್ಲಿ ಗುರು ಹಾಗೂ ಶುಕ್ರನ ಯುತಿ ಇದ್ದರೆ ಜಾತಕ ಅಥವಾ ಜಾತಕಾಳಿಗೆ ಇದು ಒಂದು ಉತ್ತಮ ಹಾಗೂ ಒಳ್ಳೆಯ ಯುತಿ ಎಂದು ಹೇಳಲಾಗುತ್ತೆ. ಕಾರಣ, ಗುರು ಮತ್ತು ಶುಕ್ರ ಇಬ್ಬರೂ ಸಹ ನೈಸರ್ಗಿಕ ಶುಭಗ್ರಹಗಳು. ಗುರು ದೇವಗುರುವಾಗಿರ್ತಾನೆ ಮತ್ತು ಶುಕ್ರನು ದಾನವರ ಗುರುವಾಗಿರ್ತಾನೆ. ಇಬ್ಬರೂ ಜ್ಞಾನಿಗಳಾಗಿದ್ದಾರೆ. ಆದುದರಿಂದ ಈ ಯುತಿಯು ಪುರುಷನ ಜನ್ಮಕುಂಡಲಿ ಅಥವಾ ಸ್ತ್ರೀ ಜನ್ಮಕುಂಡಲಿ ಎರಡರಲ್ಲೂ ಲಾಭವನ್ನೇ ಉಂಟು ಮಾಡುತ್ತೆ. ಗುರುವು ಪುರುಷ ಜೀವಕಾರಕನಾಗಿದ್ದಾನೆ, ಶುಕ್ರನು ವಾಹನದ ಕಾರಕನಾಗಿದ್ದಾನೆ. ಆದುದರಿಂದ ಇಂತಹ ಪುರುಷನಿಗೆ ಸುಲಭವಾಗಿ ವಾಹನ ಸುಖ ಸಿಗುತ್ತೆ, ಪತ್ನಿಯ ಸುಖ ಮತ್ತು ಯಾವುದೇ ಐಶ್ವರ್ಯಕ್ಕೆ ಸಂಬಂಧಿಸಿದ ವಸ್ತುಗಳು ಸುಲಭವಾಗಿ ಪ್ರಾಪ್ತವಾಗುತ್ತೆ. ಈ ಯುತಿಯು ಶುಭತೆಯಲ್ಲಿದ್ದಾಗ ಹಾಗೂ ಯಾವುದೇ ಅಶುಭ ಪ್ರಭಾವಗಳು ಇಲ್ಲದೇ ಇದ್ದಾಗ. ಇದಿಷ್ಟು ಗುರು ಹಾಗೂ ಶುಕ್ರ ಗ್ರಹಗಳ ಯುತಿಯ ಫಲಗಳ ಬಗ್ಗೆ ಒಂದು ಸಣ್ಣ ಉದಾಹರಣೆ. ಮುಂದಿನ ಸಂಚಿಕೆಯಲ್ಲಿ ನಾವು ಗುರು ಹಾಗೂ ಶನಿ ಗ್ರಹಗಳ ಯುತಿಯ ಫಲಗಳನ್ನು ತಿಳಿಯೋಣ. ಶ್ರೀಕೃಷ್ಣಾರ್ಪಣಂ.